ನಮಸ್ಕಾರ. ಜಾನಪದ ಒಗಟುಗಳು ಜ್ಞಾನ ಪ್ರಸಾದ ಪ್ರಸಾರದ ಮಹಾನ್ ಮಾಧ್ಯಮಗಳು. ಅದಕ್ಕಾಗಿ ಒಂದು ಬುದ್ಧಿಗೆ ಒಂದು ವ್ಯಾಯಾಮವಾಗಿ ಅಥವಾ ನಮ್ಮ ಮತಿಯನ್ನು ನಿಶಿತಗೊಳಿಸುವ ಒಂದು ಸಾಣೆಯಾಗಿ ಒಗಟುಗಳನ್ನು ಬಳಸಲಾಗ್ತದೆ. ಹೊಗೆ ಅನ್ನುವ ಅರ್ಥದಿಂದ ಒಗಟು ಬಂದಿದೆ ಅಂತಲೂ ಹೇಳ್ಬೋದು. ಹೊಗೆ ಅಂದರೆ ಹುಟ್ಟು ಅನ್ನುವಂಥ, ಬ್ರಹ್ಮನಗ್ಗಷ್ಟಿಕೆಯೊಳು ಹೊಗೆದಳ್ ಅಂತ ಕಾವ್ಯದಲ್ಲಿ ಒಂದು ಸಾಲು ಬರ್ತದೆ. ಹಾಗೆ ಒಗಟನ್ನು ಒಗೆಯುವುದು, ಹುಟ್ಟುವಂತೆ ಮಾಡುವುದು, ಇನ್ನೊಬ್ಬರಿಂದ ಅರ್ಥ ಕೇಳುವುದು, ಅವರಿಗೆ ಅರ್ಥ ಬರದೇ ಹೋದರೆ ನಾವೇ ಅರ್ಥವನ್ನು ಹೇಳುವುದು. ಈ ಒಗಟುಗಳು ಕಾವ್ಯಾತ್ಮಕತೆಯಿಂದ ನಮ್ಮನ್ನು ರಂಜಿಸ್ತವೆ. ಒಗಟುಗಳಲ್ಲಿರುವ ಭಾಷೆಯ ಸೌಂದರ್ಯ ಅನ್ನುವ ವಿಷಯವನ್ನೇ ಇಟ್ಟುಕೊಂಡು ಮಹಾ ದೊಡ್ಡ ಲೇಖನಗಳನ್ನು ಅಥವಾ ಸಂಶೋಧನೆಯನ್ನು ಮಾಡುವುದು. ಯಾಕಂದರೆ ಒಂದು ಜನಾಂಗಕ್ಕಿಂತ ಇನ್ನೊಂದು ಜನಾಂಗಕ್ಕೆ ಆಡುವ ಭಾಷೆಗಳು, ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಭಾಷೆಯ ರೀತಿ ಬದಲಾಗ್ತದೆ. ಹಾಗಾಗಿ ಒಂದು ಕಡೆ ಬಳಸ್ತಾ ಇರುವಂಥ ಒಗಟಿನ ಭಾಷೆ ಇನ್ನೊಂದು ಕಡೆಯಲ್ಲಿ ಅದು ಭಿನ್ನವಾಗಿರ್ತದೆ, ಆದರೆ ಇದರ ಅರ್ಥ ಎಲ್ಲ ಒಂದೇ ಆಗಿರ್ತದೆ. ಬಹುಶಃ ಸ್ಟಿಚ್ ಸಾ ಥಾಮ್ಸನ್ ಎನ್ನುವಂಥ ಮೇಧಾವಿ ಅಥವಾ ಮುಂದೆ ಬಂದಿರುವಂಥ ಕೆಲವರು ಮೋಟಿಫ್ ಆ್ಯಂಡ್ ಇಂಡೆಕ್ಸ್ ಅನ್ನುವಂಥ ಒಂದು ವಾದವನ್ನು ಜನಪದ ಕಥೆಗಳ ಅಧ್ಯಯನ ಸಂದರ್ಭದಲ್ಲಿ ತರ್ತಾರೆ. ಮೋಟಿಫ್ ಅಂದರೆ ಆಶಯ ಮತ್ತು ವರ್ಗ. ಈ ಆಶಯ ಮತ್ತು ವರ್ಗಗಳು ಜಗತ್ತಿನ ಎಲ್ಲ ಕಥೆಗಳಲ್ಲಿ ಒಂದೇ ರೀತಿಯ ಸಾಮ್ಯವನ್ನು ಅಥವಾ ಸಮಾನತೆಯನ್ನು ಹೊಂದಿರ್ತದೆ ಅಂತ ಹೇಳ್ತಾರೆ. ಹಾಗೆ ಈ ಒಗಟುಗಳ ಅರ್ಥ ಒಂದೇ ಆಗಿರುವುದು, ಹೇಳುವ ಬಗೆ ಬೇರೆ ಬೇರೆ ಆಗಿರ್ಬೋದು. ಈ ಬೇರೆ ಬೇರೆ ಬಗೆಯಲ್ಲಿಯೂ ಸಹ ಅದರಲ್ಲಿ ಒಂದು ಹೊಸ ಅರ್ಥ ವಿಸ್ತಾರ ದೊರಕ್ತದೆ. ಈಗ ಒಂದು ಒಗಟನ್ನು ನಿಮ್ಮ ಎದುರಿಗೆ ನಾನು ಹೇಳ್ತಾ ಇದ್ದೀನಿ. ಅಲ್ಕು ಮಲ್ಕು ಚಿತ್ತಾರ್ ಗೊಂಬೆ ಹಾಕ್ಲಿಕ್ಕೆ ಬರ್ತದೆ, ತೆಗಿಲಿಕ್ಕೆ ಬರುವುದಿಲ್ಲ ಅಂತ. ಅಥವಾ ಇದನ್ನು ಅಲ್ಕು ಮಿಲ್ಕು ಚಿತ್ತಾರ್ ಗೊಂಬೆ ಹಾಕ್ಲಿಕ್ಕೆ ಬರ್ತದೆ, ತೆಗಿಲಿಕ್ಕೆ ಬರುವುದಿಲ್ಲ. ಇದೇನಪ್ಪ ಅಂತ ಕೇಳಿದರೆ ಆ ಪದಗಳನ್ನು ಹೇಗೆ ಅವರು ಸೃಷ್ಟಿ ಮಾಡ್ತಾರೆ ನೋಡಿ. ಅಲ್ಕು ಮಿಲ್ಕು ಚಿತ್ತಾರ್ ಗೊಂಬೆ ಹಾಕ್ಲಿಕ್ಕೆ ಬರ್ತದೆ, ತೆಗಿಲಿಕ್ಕೆ ಬರೋದಿಲ್ಲ. ಇದು ಯಾವ ಅಲ್ಕು, ಯಾವ ಮಿಲ್ಕು, ಯಾವ ಚಿತ್ತಾರ, ಯಾವ ಗೊಂಬೆ, ಹೇಗೆ ಹಾಕೋದು, ಹೇಗೆ ತೆಗೆದು ಅಂತ ನಮಗೆ ತಿಳಿಯುವುದಿಲ್ಲ. ಇದು ನೊಸಲನ್ನು ಕುರಿತಾಗಿರುವಂತಹ ಒಂದು ಒಗಟು. ಹಿಂದಿನ ಕಾಲದಲ್ಲಿ ಹೆಣ್ಮಕ್ಕಳು ತಮ್ಮ ಹಣೆಯ ಮಧ್ಯದಲ್ಲಿ ಅಥವಾ ಭ್ರೂ ಮಧ್ಯದಲ್ಲಿ ನೊಸಲನ್ನು ಕೊರೆಸ್ಕೊಳ್ತಾ ಇದ್ರು. ಅದನ್ನು ಸೂಜಿಯಿಂದ ಭಾಳ ಪರಿಣಿತರಾದವರು ಚೆನ್ನಾಗಿ ಚುಚ್ಚಿ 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 ಆ ಆಕಾರವನ್ನು ಮಾಡಿ ಅದಕ್ಕೇನು ಮಾಡ್ತಾಯಿದ್ರು ಅಂದರೆ ಆಮೇಲೆ ಅದಕ್ಕೆ ಕಾಡಿಗೆಯನ್ನು ಅಥವಾ ಇನ್ನೇನನ್ನು ಹಚ್ಚಿಬಿಡ್ತಾಯಿದ್ರು. ಒಳ್ಳೆ ಕಾಡಿಗೆಯನ್ನು ಮನೆಯಲ್ಲೇ ತಯಾರು ಮಾಡಿದ್ದರು. ಆ ಗಾಯ ಒಣಗಿ ಆ ಕಾಡಿಗೆಯಲ್ಲಿ ಆ ಕಪ್ಪು ಬಣ್ಣ ಕೂತ್ಕೊಂಡು ಬಿಡ್ತಿತ್ತು. ಅದು ಜೀವ ಇರುವಲ್ಲಿ ಅದು ತೆಗಿಲಿಕ್ಕೆ ಬರೋದಿಲ್ಲ. ಅದಕ್ಕೆ ಅಲ್ಕು ಮಿಲ್ಕು ಚಿತ್ತಾರ ಗೊಂಬೆ ಅಂದರೆ ಗೊಂಬೆಯ ಚಿತ್ರ ಹಾಕ್ಲಿಕ್ಕೆ ಬರ್ತದೆ, ತೆಗಿಲಿಕ್ಕೆ ಬರೋದಿಲ್ಲ. ಈ ನೊಸಲನ್ನು ನೊಸಲನ್ನು ಬರೀಲಿಕ್ಕೆ ಬರ್ತದೆ, ಬಹುಶಃ ನೊಸಲಿನಲ್ಲಿ ಬರ್ತಾ ಇರೋ ಇದನ್ನು ಹಚ್ಚೆ ಅಂತಲೂ ಹೇಳ್ತಾರೆ. ಹಿಂದಿನ ಕಾಲದಲ್ಲಿ ಕೆಲವರು ಕೈಗಳಲ್ಲಿ ಹಚ್ಚೆಯನ್ನು ಹಾಕ್ಕೊಳ್ತಾ ಇದ್ರು, I love you ಅಂತ ಹಾಕ್ಕೊಳ್ತಾ ಇದ್ರು. ಇತ್ತೀಚಿನ ದಿನಗಳಲ್ಲಂತೂ ಈ ಅಮೇರಿಕಾದಲ್ಲಿ ಇದ್ದಾಗ ನಾನೀಗ ನೋಡ್ತಾ ಇದ್ದೀನಿ, ಎಲ್ಲರ ಕೈಗಳ ಮೇಲೂ ಹಚ್ಚೆ ಇದ್ದೇ ಇದೆ, ಅದರಲ್ಲೊಂದು ಲವ್ ಸಿಂಬಾಲ್ ಇದ್ದೇ ಇರ್ತದೆ. ಅವರು ಅದನ್ನೇ ನಂಬಿದವರು. ಹಾಗಾಗಿ ಹ ಇಲ್ಲಿ ಹಚ್ಚೆ ಇಲ್ಲದವರ ಕೈಗಳನ್ನೇ ಕಾಣಲಿಕ್ಕೆ ಹೆಣ್ಮಕ್ಳಂತೂ ವಿಶೇಷವಾಗಿ ಬಳಸ್ತಾರೆ. ಹಾಗೆ ನಮ್ಮ ಜನ ಹೇಳಿದರು, ಅಲ್ಕು ಮಿಲ್ಕು ಚಿತ್ತಾರ್ ಗೊಂಬೆ ಹಾಕ್ಲಿಕ್ಕೆ ಬರ್ತದೆ, ತೆಗಿಲಿಕ್ಕೆ ಬರೋದಿಲ್ಲ. ಇದು ನೊಸಲನ್ನು ಕುಳಿ ಕುರಿತಿರುವಂಥ ಒಂದು ವ್ಯಾಖ್ಯಾನ. ಈ ನೊಸಲನ್ನು ಹಾಕ್ಲಿಕ್ಕೆ ಬರ್ತದೆ, ಅದು ತೆಗಿಲಿಕ್ಕೆ ಬರೋದಿಲ್ಲ. ಅವರ ಅಂತ್ಯ ಸಂಸ್ಕಾರ ಆದಮೇಲೇ ಅದು ಹೋಗ್ಬಿಡ್ ಹೋಗ್ಬಿಡ್ಬೇಕು ಆ ನೊಸಲಿಗೆ ಬರೆದಂಥ ಚಿತ್ರ. ಹಾಗಾಗಿ ಅದನ್ನು ನೊಸಲು ಅಂತಲೂ ಕರೀತಾರೆ, ಹಚ್ಚೆ ಅಂತ ಕರೀತಾರೆ. ಈ ಹಚ್ಚೆಯನ್ನು ಈ ಕೈ ಮೇಲೆ, ಕಾಲ ಮೇಲೆ, ತೊಡೆ ಮೇಲೆ, ಹಣೆ ಮೇಲೆ, ಕಿವಿಯ ಕೆಳಗಡೆ ಎಲ್ಲ ಕಡೆಯಲ್ಲೂ ಬರ್ಸ್ಕೊಳ್ತಾ ಇದ್ದಾರೆ ಇತ್ತೀಚಿನ. ಹಿಂದಾಗಲ್ಲ ಮಿತವಾಗಿ, ವಿಶೇಷವಾಗಿ ನೊಸಲಲ್ಲಿ ಅಥವಾ ಭ್ರೂಮಧ್ಯದಲ್ಲಿ ಹೆಣ್ಣುಮಕ್ಕಳು ಇದನ್ನು ಕೆರ್ಸ್ಕೊ ಅದನ್ನು ನೊಚ್ ನೊಚ್ಚೆಯನ್ನು ಹಚ್ಚೆಯನ್ನು ಹಾಕಿಸ್ಕೊಳ್ತಾ ಇದ್ದಾರೆ. ಇಂತಹ ಒಂದು ಅದ್ಭುತವಾದಂಥ ವಿಚಾರಗಳನ್ನು ಈ ಜನಪದರು ಈ ಹಚ್ಚೆಯನ್ನು ಕುರಿತು ಹೇಳಿದ್ದಾರೆ. ಅದನ್ನು ಎಷ್ಟು ಕಾವ್ಯಾತ್ಮಕವಾಗಿ ಹೇಳಿದ್ದಾರೆ ಅಂತ ನೋಡಿ. ಅಂತಹ ಒಗಟನ್ನು ಕಟ್ಟಿದವರಿಗೆ ನಾವು ವಂದಿಸೋಣ. ಆಲೋಚನೆ ಡಾಟ್ ಕಾಮ್ ವತಿಯಿಂದ ಡಾಕ್ಟರ್ Shreepad Shetty, ನಮಸ್ಕಾರ ನಿಮಗೆ.